ಗುರುಗಳು ಏನಾಗತೈತಿ ನೀವ ಒಂದ್ಸಲ ಹೇಳ್ಬಿಡ್ರಿ ಜೋರಾಗೆ.
ಹುಡುಗನ ಮನೆಯಿಂದ ಹುಡುಗಿಗೆ ಕೊಡುವಂತ ಸಾಮಗ್ರಿಗಳು ಬಳೆ, ಬಿಚ್ಚೋಲೆ, ಬಾಚಣಿಕೆ, ಕನ್ನಡಿ ಅವೆಲ್ಲವೂ ಕೂಡ ಹುಡುಗನ ಮನೆಯಿಂದ ಅರ್ಶಿನ ಹೊಂಟವು ಈಗ ಹುಡುಗಿ ಮನೆಗೆ.
ನೋಡ್ ನೋಡ್ರಿ, ಇಷ್ಟೇ ಸುಸೂತ್ರವಾಗಿ ನಡ್ದೈತಿ ಎಲ್ಲಾ. ಭಾರಿ ಮಸ್ತ್ ಅಂದ್ರ ಮಸ್ತ್ ಪೂಜೆ ಮಾಡಾಕತ್ತಾರ. ಈಚೆ ಕಡೆ ನಮ್ಮ ಅಕ್ಕಾರ ಅಕ್ಕಾರ ಏನ್ ಮಾಡಾಕತ್ರಿ? ಸಾರ್ ಮಾಡತ್ತಾರ, ಸಾರ್ ಕುಡಿಯತ್ತಾರ. ಹಾ, ಅಲ್ಲ ನೀವು ಹಿಂಗ್ ಮಾಡಿ ಹಿಂಗ್ ಟೇಸ್ಟ್ ಮಾಡಿದ್ರಲ್ಲ ಅಂತ ಕೇಳಿದ್ ನಾನು.
ನೋಡ್ರಿ, ಒಳ್ಳ ಪೂಜೆ ಮತ್ತ ಬಿಸುಕಲ್ ಪೂಜೆ, ಹಾರಿ ಎಲ್ಲಾ ರೆಡಿ ಮಾಡಿಟ್ಟಾರ ಪೂಜೆಕ.
ನೋಡ್ರಿ, ಇಲ್ಲಿ ಬಳಿ ಇಡ್ಸೋ ಶಾಸ್ತ್ರ ನಡ್ದೈತಿ. ಇಲ್ಲಿ ನಮ್ಮ ಅಕ್ಕಾರ ಬಳಿ ಇಡ್ಸತ್ತಾರ. ಸರ್ ಅಕ್ಕಾರ ಬಳಿ ಇಡ್ಸತ್ತೀರಿ? ಈಗ ಚಾಲು ಮಾಡಿದ್ರನ?
ಅಂದ್ರ ವಾಪಸ್ ನಾವೇನ್ ತಿಳ್ಕೊಬೇಕು, ಏ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರು ಚಂದ ಆಕೇತಪ್ಪ. ಇಲ್ಲ, ನಿನ್ನ ನಿನ್ನ
ಓ ನಂಗ ಹಾಕ್ಲಾ? ಹಾ, ಹಾಕ್ತೇನೆ. ನೋಡ್ರಿ ಶ್ವೇತಾ ಅವ್ರ, ಈಗ ಮದುಮಕ್ಕಳನ್ನ ಮಾಡೋ ಕಾರ್ಯಕ್ರಮ ನಡ್ದೈತಿ. ಫಸ್ಟಿಗೆ ನಮ್ ಶ್ವೇತಾ ಅವರು ಇಬ್ಬರಿಗೂ ತಲೆಗೆ ಕಿವಿಗೆ ಎಣ್ಣೆ ಹಚ್ಚಾರ. ಅದು ಕೊಬ್ಬರಿ ಎಣ್ಣೆ ಹಿಂಗ್ ಎಲಿಲೆ ಇದ್ರಲ್ಲೇನ ಹಚ್ಬೇಕಂತ ಪ್ಯಾರಾಶೂಟ್ ಅಂತ ನಮ್ ವಿನಾಯಕ್ ಅವ್ರು ಹೇಳತ್ತಾರ. ಶಾಸ್ತ್ರ ಏನ್ರಿ ಅಕ್ಕ? Okay okay okay.
ಒಂದ್ ವರ್ಷ ಮಟ ಮಾಡಂಗಿಲ್ಲಪ್ಪ.
ಹಾ, ಅದಕ್ಕೆ ಈಗ ಮಾಡತ್ತಾರೇನ್?
ಈಗ ಮಾಡಿ ಮುಗಿಸ್ಬಿಡುದು.
ಒಂದ್ ವರ್ಷಕ್ಕ ಒಂದ್ ವರ್ಷಕ್ಕೆ ಅಲ್ರಿ ಅಕ್ಕ, ಇಷ್ಟೆಲ್ಲ ಶಾವ್ಗೆ ಒಂದ್ ವರ್ಷಕ್ಕೆ ಸಾಲ್ತೈತ್ರೆ?
ಮತ್ತ್ ವರ್ಷದ ಮೇಲೆ ಮಾಡೋದು.
So all right, welcome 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 back to ಮದುವೆಯ ವ್ಲಾಗ್ಸ್ಗಳಿಗೆ ಮತ್ತೆ ನಿಮಗೆ ಮರಳಿ ಸುಸ್ವಾಗತ. ನಿನ್ನೆ ವ್ಲಾಗ್ ಒಳಗ ಏನೇನೆಲ್ಲ ಆಯ್ತು ಅಂತೇಳಿ ನೀವು ಡೀಟೇಲ್ ಆಗಿ ನೋಡಿದ್ರಿ. ಇವತ್ತಿನ ವ್ಲಾಗ್ ಒಳಗ ನೆಕ್ಸ್ಟ್ ಮುಂದೆ ಏನೇನು ಕಾರ್ಯಕ್ರಮಗಳು ಆಗುವದಾವ ಅನ್ನೋದನ್ನ ಡೀಟೇಲ್ ಆಗಿ ತೋರ್ಸಕ ಪ್ರಯತ್ನನ ಪಟ್ಟೇವಿ. ಸೊ ಯಾರಿನ್ನೂ ಮಟ ನಿನ್ನೆ ವ್ಲಾಗನ್ನ ನೋಡಿಲ್ಲ, ಈ ವ್ಲಾಗ್ ಆದ್ಮೇಲೆ ಆ ವ್ಲಾಗನ್ನ ನೋಡ್ಕೊಂಡ್ ಬರ್ರಿ. ಹಂಗ ಈ ವ್ಲಾಗನ್ನ ಕೊನೆವರೆಗೂ ಎಂಡ್ ಮಟ ಸ್ಕಿಪ್ ಮಾಡ್ಲಾರ್ದಂಗ ನೋಡ್ರಿ, ಯಾಕಂದ್ರ ಭಾರಿ ಮಸ್ತ್ ಇರುವಂತ ಕಾಂಟೆಂಟ್ ಅನ್ನ ನಿಮ್ ಸಲುವಾಗಿ ಕ್ಯಾಪ್ಚರ್ ಮಾಡಿ ತಂದೇವ್ ನಾವ. ಸೊ ಯಾರಿನ್ನೂ ಮಟ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬಡ ಬಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಬಾಜು ಬರುವಂತ ಬೆಲ್ ಐಕಾನ್ ನ ಕ್ಲಿಕ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನ್ ನಾಗ ತಿಳಿಸೋದನ್ನ ನೆನಪರಕೋಬೇಡ್ರಿಪ್ಪ. ಸೊ ಆಲ್ ರೈಟ್, ನೋಡ್ರಿ ಇಲ್ಲಿ ಏನಾಗತ್ತಪ್ಪ ಅಂತಂದ್ರ ನಾವ್ ಏನ್ ತಗೊಂಬಂದಿದ್ವಲ್ರಿ ಅವತ್ನ ಹಂದ್ರ ತಪ್ಲಾನ, ಅವತ್ನ ಮನಿ ಮುಂದ್ ಒಂದ್ ಸಣ್ಣದ ಹಂದ್ರ ಹಾಕಿರ್ತಾರ. ಅಂದ್ರ ಆ, ಕಟ್ಟಿಗೆದ್ ಹಾಕಿರ್ತಾರ. ಹಂದ್ರದ ಮೇಲೆ ಅದನ್ನ ಹಾಕಬೇಕಂತ, ಅಂದ್ರ ಅದು ಒಂದ್ ಮೇನ್ ಇಂಪಾರ್ಟೆಂಟ್ ಥಿಂಗ್ ಅಂತ ಅದ್ರ ಸಲುವಾಗಿ ಅದನ್ನ ಹಾಕಾಕತ್ತಾರ. ನಮ್ ಕಡೆ ಏನ್ ಮಾಡ್ತಾರ, ಏನ್ ಮುಂದ್ಗಡೆ ಇದನ್ನ ಹಾಕಿರ್ತಾರಲ್ರಿ ಆ, ಹಂದ್ರ, ಅದ್ರ ಮೇಲೆ ಒಂದ್ ನಾಲ್ಕು ತಪ್ಲ ಒಗಿತಾರ. ಯಾಕಂದ್ರ ನಮ್ ಕಡೆ ಸಿಟಿ ಒಳಗ ಸಿಗೋದ ಭಾಳ ರೇರ್ ಈ ತಪ್ಲ. ಇಲ್ಲಿ ನೋಡ್ರಿ ಎಷ್ಟು ಚಂದ ಹಾಕ್ಯಾರ ಇದನ್ನ. ಪೂರ್ತಿ ರೆಡಿ ಆದ್ಮೇಲೆ ಭಾಳ ಅಂದ್ರ ಭಾಳ ಚಂದ ಕಾಣಕತ್ತಿತ್ತದ. ಇಲ್ಲಿ ನೋಡ್ರಿ ನಮ್ಮ ಭಾರತಿ ಅಕ್ಕ ಮತ್ತ ನಮ್ಮ ನೇತ್ರ ಅಕ್ಕ ಸೇರಿ ನನಗ ಆರತಿ ಮಾಡಿ ಒಳಗ್ ಕರ್ಕೊಳಕತ್ತಾರ. ಯಾಕಂದ್ರ ನಾನು ಹಂದ್ರಗಂಬ ಹಾಲ್ಗಂಬ ತಗೊಂಬಂದೇನ ಅಂತ ಹೇಳಿ. ನಾನು ಅಲ್ಲೇ ಇದ್ರು ನನಗ್ ನೆನಪಿಲ್ಲ ಈ ಫುಟೇಜಸ್ ನ ಯಾರ್ ರೆಕಾರ್ಡ್ ಮಾಡ್ಯಾರ ಅಂತೇಳಿ. ಅವ್ರ ಏನೂ ಮಾತಾಡೇ ಇಲ್ಲ, ಹಿಂಗಾಗಿ ನಾನು ವಾಯ್ಸ್ ಓವರ್ ಕೊಡಾಕತ್ತೇನೆ ನೋಡ್ರಿಪ್ಪ ಈ ವಿಡಿಯೋಕ್ಕ. ಹೋಗಿಲ್ಲಲ್ಲ.
ಎಲ್ಲಿದ್ದೇವ ಇಷ್ಟೊತ್ತನ?
Hi, welcome back to my YouTube channel Belagavi Chitte.
Eighty to eighty five percent ಜನರಿಗಂತೂ ಗುರ್ತಾಗೇ ಬಿಟ್ಟಿರ್ತೈತಿ ಇಲ್ಲಿ ಏನ್ ಮಾಡಾಕತ್ತಾರ ಅಂತೇಳಿ. ಇಲ್ಲಿ ಏನ್ ಮಾಡಾಕತ್ತಾರಪ್ಪ ಅಂತಂದ್ರ
ಲಗ್ನದಕ್ಕಿ ಗಂಟು ಕಟ್ಟಾಕತ್ತಾರ ನೋಡ್ರಿ. ಫಸ್ಟಿಗೆ ಕಲ್ಸಿದ ಅರಿಶಿನ ತಗೊಂಡು ಅದ್ರೊಳಗ ಸ್ವಸ್ತಿಕನ ಬರದ ಆಮೇಲೆ ನೆಕ್ಸ್ಟ್ ಚೌಕಾಗಿ ಮಾಡಾತಾರ. ನೆಕ್ಸ್ಟ್ ಇನ್ನೇನಿಲ್ಲ, ಏನೇನು ಪ್ರೊಸೀಜರ್ ಐತೆ ಅಂತ ಹೇಳಿ ನೀವ ನೋಡ್ಬೋದು, ಯಾವ ರೀತಿಯಾಗಿ ಪದ್ಧತಿ ಪ್ರಕಾರ ಮಾಡಾಕತ್ತಾರ ಅಂತ ಹೇಳಿ. ನಿಮ್ಮ ಕಡೆನೂ ಇದೇ ರೀತಿಯಾಗಿ ಮಾಡ್ತಾರೇನ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಾವು ಈ ಕಡೆ ಲಗ್ನದಕ್ಕಿ ಗಂಟು ಅಂತೀವಿ, ನಿಮ್ಮ ಕಡೆ ಏನಂತಾರ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ.
ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಶ್ರೀ ಗೌರೀಪದೇ ದೇಂಘ್ರಿಯುಗಂ ಸ್ಮರಾಮಿ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಶ್ರೀ ಲಕ್ಷ್ಮೀಪದೇ ದೇಂಘ್ರಿಯುಗಂ ಸ್ಮರಾಮಿ.
ಸೋನಿ ಹೊಡ್ಸ್ಕೊತೀನಿ.
ಸಾಂಬನೆ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ತೋರ್ಬಿ ಅದನ್ನ ಗಂಟು ತಗೋರಿ. ಗಂಟು ಯಾರು ಕಟ್ ರೂಢ ಐತಿ? ಕಟ್ ರೂಢ ಇಲ್ಲ. ಎಲ್ಲ ನಾವು ಮಾಡೋದು ನಿಮ್ನ ಎದಕ್ ಮಾಡ್ಸೇವ ಈ ಜನನ್ನ? ಹಾ, ತಗೋರಿ, ಹಿಡ್ಕರ್, ಚಂದಾಗಿ ಹಿಡ್ಕರ್ ಅದನ್ನ. ಫಸ್ಟ್ ಗಂಟು ಹಿಡ್ಕರ್, ನಾ ಹೇಳ್ತೇನೆ. ಫಸ್ಟ್ ತುದಿ ಹಿಡ್ಕರ್ ನೀವು ಕರೆಕ್ಟ್ ಆಗಿ. ಹಾ, ಇದನ್ನೆಲ್ಲ ಹಿಂಗ್ ಮಾಡ್ಕೇರಿ, ಈ ತರ ಹಿಂಗ್ ಮಾಡ್ಕೇರಿ. ಹಾ, ಏರಿಸ್ರಿ ಅದನ್ನ. ಹಾ, ಒಬ್ರು ಯಾರು ಬಿಗಿತ್ನ ಹಿಡ್ಕೊಂಡು ಹಿಂಗ್ ತಿರುಗ್ರಿ ಅದನ್ನ. ಗಂಟು ತಿರುಗಿಸ್ರಿ, ಹಿಂಗ್ ತಿರುಗಿಸ್ತಾರ. ನೀವು ಉಲ್ಟಾ ತಿರುಗಿಸೋದನ್ನ ಹಿಂಗ್ ತಿರುಗಿಸ್ತಾರ ಗಂಟ. ಹಾ, ಹಿಂಗ.
ನಮ್ಗ ಬಿಗಿ ಹತ್ತ ಹೊಂಟಾವ್, ನೀವ ತೆಗಿಸ್ಬೇಕ್ರಿ.
ಹ್ಮ್.
ನಮ್ಗ ಹೇಳ್ತಾರ ಅವ್ರ ಆಚಾರ ಅವ್ರೇ.
ಹಾ, ಕಟ್ರಿ ಪಟ ಯಾರು ಒಬ್ರು. ನಾ ಬಾವಿನ ಕುಡಿತೇನೆ.
ಇದ ನೀವ ಕಟ್ರಿ, ಅಲ್ಲೇ ನೀವ ಕಟ್ಬಿಡ್ರಿಪ್ಪ.
ಕಟ್ರಿ ಬೇ, ಗಂಟು ಕಟ್ಟಾಕ್ ಬರಲ್ಲ ನಿಮಗ.
ಬರ್ತೈತ್ರಿ ಅದ್ ಮತ್ ಲೂಸ್ ಏನ್ ಮಾಡ್ತೀರಿ?
ಮತ್ ನೀವು ಕಟ್ಟಿದ್ರ ಗಂಟ ಅವ್ ನಾವ್ ಕಟ್ಟಾಕಿನ, ಮತ್ ಮುತ್ತೈದೆಯರ್ ಕಟ್ಬೇಕ ಅವನ್ನ. ಹಿಂಗ ಒಂದ್ ತಗರಿ ಫಸ್ಟ್. ಹಿಂಗ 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 ತಗೋರಿ.
ತೆಗಿತಾಗ ಇನ್ನೊಂದ್ ಇನ್ನೊಂದ್ ರೌಂಡ್ ಹಾಕದ
ಅಲ್ಲ, ಗಂಟು ಹಿಂಗ್ ಬರ್ಲಿ. ಹಾ, ಹಂಗ ತೆಗದ ಹಂಗ ತೆಗದ್ ಹಾಕ್ರಿ.
ಸಣ್ಣಾಗೈತೆ ಆಗದು. ಸಂಗ
ಹಾ, ಸಾಕ್, ಗಂಟೆ ಹಾಕ್ರಿ ಅದು ಗಂಟೆ.
ಮತ್ ಹೌದ್ರಿ, ಬಿಚ್ಚತಂದ್ರ ಎಲ್ಲಿದ್ ಬೈಸ್ಕೊಳ್ದು.
ನಗ್ತಾರ ನೋಡ್ ಸ್ವಾಮ್ಯಾರ. ಹೇಳ್ತಾವ ನಮಗ್ ಹಚ್ಚಿ.
ಹಂಗ ಬಿಚ್ಚಕ್ ಕಟ್ತಾರ ತಗೋರಿ ನಾವು.
ಜಗ್ರಿ ಹೇಳಿ.
ಹಾ, ಹೇಳಿರ ಅದನ್ನ. ಹಾ, ಈ ಕಡೆ ಓಸಕ್ ಹಂಗ ಕಟ್ ಗಂಟೆ ಹಾಕಿ ಹಾಕಿ ಮಾವಿ ಪುಡಿ ಕೊಡೋರು.
ಇನ್ನ ಇದು ಇನ್ನೊಂದ್ರಿ ರೌಂಡ್ ಹಾಕೊಳ್ಳಿ ಅಂದ್ರೆ ಹುಚ್ಚಾಗಿಲ್ಲ ಅದು. ಹಂಗ ಇನ್ನೊಂದ್ ರೌಂಡ್
ಹಾ, ಈ ಕಟ್ ಕಟ್ರ ಅದನ್ನ ಸೀದಾ ಹಿಂಗ್ ತಂದ್ ಹಿಂಗ ಕಟ್ರಿ.
ಸಣ್ಣ
ತೋರಿ, ಅದನ್ನ ಸಿಗಿಸ್ ಕಟ್ರಿ. ಹಿಂಗ ಕಟ್ರಿ ಅದನ್ನ ಸಿಗಿಸ್.
ಹಿಂಗ್ ಕಟ್ರಿ.
ಗಂಟು ವಿಚಾರ ಎಡ್ಕಾಲಿ ನಮ್ಮ ಸ್ವಾಮ್ಯಾರಿಗೆ ಕಟ್ಟು ಅಂದ್ರ.
ಈ ಗಂಡು ಚೆನ್ನಾಗ್ ಮಾಡ್ತಾರ ಅವ್ರು. ಅಲ್ಲಿ ಅಜ್ಜರ್ ಹಂಗ ಹಚ್ಚಿ ಕುಂದಿರ್ತಾರ ಅವ್ರು.
ಹ್ಮ್.
ಕಟ್ಟಿದ್ರೆ ಅರ್ಶನ ತಗೋರಿ.
ಅಲ್ಲೇ.
ಅದು ಗುದ್ದಾಡ್ತಾರ ಅದ್ ಮಾಡಿದ್ರಿ ನೀವು ಒಯ್ಯಾರ. ತಗೋರಿ, ಅರ್ಶನ ತಗೋರಿ, ಕೈಗೆ ಹಚ್ಚಿಕರಿ. ಅರ್ಶನ ಕೈಗೆ ಹಚ್ಚಿರಿ ಹಿಂಗ. ಹಾ, ಗಂಟಿಗೆ ಹಚ್ಚಿರಿ ಪೂರ್ತಿ ಬಿಳಿ ಬಟ್ಟಿ ಕಾಣಬಾರ್ದಂಗ ಅದು. ಜೀರಿಗೆ ಬೆಲ್ಲ. ಹಾ, ಐದ್ ಹತ್ರ ಕುಂಕುಮ ಹಚ್ಚಿರಲ್ಲಿ ಮುಂದ. ಇಟ್ಟ ಐದ್ ಹತ್ರ ಕುಂಕುಮ ಹಚ್ಚಿರಿ. ನಾಲ್ಕು. ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಕಡೆ ಇಡ್ರಿ ಅದನ್ನ ಗಂಟು.
ಅರ್ಶಿನ ಹಚ್ಚಿದನ
ಯಾರು ದೀಪ ಇನ್ನೊಂದ್ ತಗೋರಿ, ಒಂದ್ ಸ್ವಲ್ಪ ಹಿಂದ್ ಸರಿ ಪಟ್ ನೀವು.
ನೋಡ್ರಿ ಇಲ್ಲಿ ಸ್ವಸ್ತಿಕ್ ಬರತ್ತಾರ. ಏನ್ ಮಾಡತ್ತಾರ ಶ್ವೇತಾ ಈಗ?
ಲಗ್ನದ ಅಕ್ಕಿ ಗಂಟ್ ಕಟ್ಟಾತಾರ ಆಲ್ರೆಡಿ. ಈಗ ಒಂದ್ ಹುಡುಗ, ಒಂದ್ ಹುಡುಗಿ, ಒಂದ್ ಹುಡುಗ ಆಗೈತಿ.
ಹಾ ಹಾ
ಲಾಸ್ಟ್ ಹುಡುಗನ್ ಬಂತು.
ಓಕೆ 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 ಎಷ್ಟ್ ಕೇಳಿಸ್ತಾ ಎಷ್ಟ್ ಬಿಡ್ತಾವ ನಂಗಂತೂ ಗೊತ್ತಿಲ್ಲ. ನೋಡ್ರಿ ಇಲ್ಲೆಲ್ಲ ಅಷ್ಟ್ ಕಾಣಕತೈತಿ. ನಮ್ ಶ್ವೇತಾ ಅವ್ರ ದನಿ ಭಾಳ ಸಣ್ಣ ಐತಿ, ಮೈಕನು ತೆಗೆದಿಟ್ಟೈತಿ ಅಲ್ಲೆಲ್ಲೋ.
ಹುಡುಗನ ಮನೆಯಿಂದ ಹುಡುಗಿ ಮನೆಗೆ ಅರ್ಶಿನ ಹೊಂಟತೇನ್ರಿ?
ಓರಿ
ಹುಡುಗನ ಮನೆಯಿಂದ ಹುಡುಗಿ ಮನೆಗೆ ಅರಿಶಿನ ಹೊಂಟೈತಿ.
ಹಾ ನೋಡು ಅವ್ರ ಧ್ವನಿ ಹೆಂಗೈತ್ ನೋಡ್ ಕಡಕ್ಕಾಗಿ. ಇನ್ ಮೇಲೆ ನಿನ್ ಮಾತಾಡ್ಸಂಗಿಲ್ಲ, ಗುರುಗಳನ್ನ ಮಾತಾಡ್ಸ್ಬಿಡ್ತೇನೆ ನಾನು. ಗುರುಗಳು ಏನಾಗತೈತ್ ನೀವ ಒಂದ್ಸಲ ಹೇಳ್ಬಿಡ್ರಿ ಜೋರಾಗೆ.
ಹುಡುಗನ ಮನೆಯಿಂದ ಹುಡುಗಿಗೆ ಕೊಡುವಂತ ಸಾಮಗ್ರಿಗಳು ಬಳೆ, ಬಿಚ್ಚೋಲೆ, ಬಾಚಣಿಕೆ, ಕನ್ನಡಿ ಅವೆಲ್ಲವೂ ಕೂಡ ಹುಡುಗನ ಮನೆಯಿಂದ ಅರ್ಶಿನ ಹೊಂಟವ ಈಗ ಹುಡುಗಿ ಮನೆಗೆ.
ನೋಡ್ ನೋಡ್ರಿ ಇಷ್ಟೇ ಸುಸೂತ್ರವಾಗಿ ನಡ್ದೈತಿ ಎಲ್ಲಾ. ಭಾರಿ ಮಸ್ತ್ ಅಂದ್ರ ಮಸ್ತ್ ಪೂಜೆ ಮಾಡಾಕತ್ತಾರ ನೋಡ್ರಿ. ನಾ ಅಂತರೂ ಕಲರ್ ಹಚ್ಚಿದ್ರ ತೊಳ್ಕೊಂಡ್ ತೊಳ್ಕೊಂಡ್ ಸಾಕಾತ ಹೋತ ಫೈನಲಿ.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ.
ಇಲ್ಲಿ ನಮ್ಮ ಅಕ್ಕಗಳು ಏನ್ ಮಾಡತ್ತಾರ? ಏನ್ ಮಾಡತ್ತೀರಿ ಅಕ್ಕ? ಕಡುಬು ಮಾಡಾಕತ್ತೀರ? ಏನ್ ಮಾಡತ್ತೀವ ಅತ್ತಿ ನೀನ್?
ನಾನು ನೆಲ ತೆಗಿಯಾಕತ್ತೀನಿ
ನೆಲ ತೊಳತಾಳ ನಮ್ಮ ಅತ್ತಿ. ಈಚೆ ಕಡೆ ನಮ್ಮ ಅಕ್ಕಾರ ಅಕ್ಕಾರ ಏನ್ ಮಾಡಾಕತ್ತೀರಿ?
ಅವರು.
ಸಾರ್ ಮಾಡತ್ತಾರ, ಸಾರ್ ಕುಡಿಯತ್ತಾರ?
ಸಾರು ಸಾರು ಸಾರು.
ಹಾ ಅಲ್ಲ, ನೀವು ಹಿಂಗ್ ಮಾಡಿ ಹಿಂಗ್ ಟೇಸ್ಟ್ ಮಾಡಿದ್ರಲ್ಲ ಅಂತ ಕೇಳಿದ್ ನಾನು. ಇಲ್ಲಿ ನನ್ನ ತಂಗಿ ನಿಂತಾಳ, ಇಲ್ಲಿ ನಮ್ಮ ಅಕ್ಕಾರ ನಿಂತಾರ. ಸಾರ್ ನಡ್ದೈತಿ ಫಸ್ಟ್ ಕ್ಲಾಸ್. ಘಮ ಘಮ ವಾಸನಿ. ಅಲ್ಲಿ ಮ್ಯಾಲೆ ಎಲ್ಲಾರ ಬಾಯಾಗ ನೀರ್ ಬರತೈತಕ್ಕ ಮ್ಯಾಲೆ. ಏ ಒಗ್ಗರ್ನಿ ಯಾರು ಹಾಕ್ಯಾರ ರೂಮರ? ಘಮ ಘಮ ವಾಸನಿ ಬರತ್ ಕರೆನ. ಪ್ರಿಯಾನ್ ಕೇಳ್ಬೇಕಂತ ಸುಳ್ಳಾದ್ರ ಕರೆನ. ಮ್ಯಾಲೆ ಕರೆ ಕರೆಸ್ಲಾ ಪ್ರಿಯಾನ? ನಾ ಇಲ್ಲೇ ನಿಂದಿರ್ತಾನೆ. ಇಲ್ಲ ನೀ ಹೋಗಿ ಕೇಳಬಾ. ಹ್ಮ್ ಆತ್ ನೋಡ್ರಿ, ಇಲ್ಲಿ ಬಳಿ ಇಡ್ಸೋ ಶಾಸ್ತ್ರ ನಡ್ದೈತಿ. ಇಲ್ಲಿ ನಮ್ಮ ಅಕ್ಕಾರ ಬಳಿ ಇಡ್ಸತ್ತಾರ. ಸರ್ ಅಕ್ಕಾರ ಬಳಿ ಇಡ್ಸತ್ತೀರಿ? ಈಗ ಚಾಲು ಮಾಡಿದ್ರನ? ನಾವ್ ಒಂಚೂರ ಗದ್ದಲ್ದಾಗಿದ್ನಿ, ಹೊರಗೆ ಹೋಗಿದ್ನಿ ರೀ ಇವತ್ತು ಬ್ಯಾನರ್ ಪ್ರಿಂಟ್ ಮಾಡ್ಸಾಕ, ಹಿಂಗಾಗಿ ಸ್ವಲ್ಪ ಲೇಟ್ ಆತು. ನಮ್ಮ ಅಣ್ಣಗಳು ಇಲ್ಲಿ ಕೂತಾರ್ರಿ, ಅವ್ರು ಮಾಡಿರ್ತಾರೆಲ್ಲ ರೆಕಾರ್ಡ್. ನೋಡ್ರಿ ಇಲ್ಲಿ ನಾನು ನಮ್ಮ ತಮ್ಮ ಕೂಡಿ ಗಾಡಿಗಳು ರೆಡಿ ಆಗ್ಯಾವು, ಅಲ್ಲಿ ನೋಡಾಕ್ ಹೊಂಟೇವಿ. ಬರ್ರಿ ನಿಮ್ಗೂ ಗಾಡಿ ತೋರಿಸ್ತೇನಂತ.
ಪೂಜೆ ಮಾಡೀನ್ರಿ ಅಣ್ಣ.
ನೀನೇ ಪೂಜೆ ಮಾಡಿದಿ?
ಹೌದ್ರಿ.
ಏ ಬ್ಲಾಗ್ ತಗೊಲಿಲ್ಲಲ್ಲ ನಾನು, ಅದು ಪ್ರಿಂಟ್ ತರ್ಸಕ್ ಹೋಗಿದ್ ನಾನು.
ಮತ್ತೆ ನೀವ್ ಎಲ್ಲಿ ಇರ್ತೀರಿ? ಹೌದನ್ರಿ?
ಹಾ
ಮತ್ತೆಲ್ಲ ಪೂಜೆ ಮಾಡಿ ಮತ್ತೆ ಹೂವಿನ ಮಾಲೆ ಹಾಕಿ ಒಂದೊಂದ್ ಕಡೆ ಹಚ್ಚಿ ಬೆಳಗಿದೇನ್ರಿ.
ನೋಡ್ರಿ, ನಮ್ ತಮ್ಮ ಮಾಡ್ದಲ್ಲೇ ಎಲ್ಲಾ ಮುಂದ್ ಕಾರ್ಯಗಳು ಶುಭ ಆಕಾವ. ಈಗ ಈ ಗಾಡಿ ಎಲ್ಲಿ ಹೋಕೈತಿ ತರುಣ?
ಇಂಗ್ಳಿಗೆ ಅಂತೀರಿ.
ಇದೇ ಇಂಗಳಿಗೆಗೆ. ಇದು ಮುತ್ತು ಅಂತ ಬರ್ದಿದ್ದ?
ಮುತ್ತು ಅಂತ ಬರ್ದಿದ್ರಿ. ನಮ್ಮ ಬ್ರಹ್ಮೇಂದ್ರ ಮಾಮರ ಬಿಗಿರಿ ಮನೆಗೆ ಹೋಗಿದ್ರಿ ಅದು.
ಏ ಆ ಮುತ್ತು ಅಂತ ಬರ್ದದ್ ಮುತ್ತುನ್ ಕಡೆ ನಂದಕೇಶ್ವರ ಗಾಡಿ.
ನಂದಿಕೇಶ್ವರ.
ಮತ್ತೆ ಇದು ಗಾಡಿನೂ ನಂದಕೇಶ್ವರದ ಅಂತ ಹೌದಾ? ಹಾ ಒಟ್ಟ ಕೋಇನ್ಸಿಡೆನ್ಸ್ ರೀಪ.
ಅವ್ರ ಏನ್ ಹೆಸರು ಏನಂತ್ರಿ?
ಏ ನಿಮ್ಮ ಹಳೆಯನ ಹೆಸರೇನ? ಹನುಮಂತ ಅಡವೇಶಿ.
ಅಲ್ರಿ, ಇದ್ರ ಒಳಗ ಅಣ್ಣ, ಇದ್ರ ಒಳಗ ಹನುಮಂತ ಐತ್ರಿ.
ಅಡವೇಶಿ ಐತೇನ?
ಹನುಮಂತ ಕಡೆ ಹೊಂಟೈತ್ರಿ ಅದು.
ಹಾ ನೋಡ್ರಿ, ಇದ್ರೊಳಗ ಹನುಮಂತ ಐತಂತ, ಅದ್ರೊಳಗ ಹನುಮಂತ ಕಡೆ ಹೊಟ್ಟೈತಂತ ಗಾಡಿ.
ಹೌದಲ್ರಿ ಅದ? ಹೌದ್ ನೋಡ್ರಿ.
ಅಲ್ಲ ಗಣಪ. ಏ ಹೌದಾ, ಹನುಮಂತ ಕರೆಕ್ಟ್ ಐತಿ.
ಏ ಇವನ ಹಾಕ್ತಾನ ತಡಿ ಹೋಗೋಣ.
ನೋಡ್ರಿ ಇಲ್ಲೇ ಲಕ್ಷ್ಮೀ ಪೂಜೆ ಮಾಡಕ್ ಎಲ್ಲಾ ತಯಾರಿ ಮಾಡತ್ತಾರ ನೋಡ್ರಿ. ಒಳ್ಳ ಪೂಜೆ ಮತ್ತ ಬಿಸುಕಲ್ ಪೂಜೆ ಹಾರಿ ಎಲ್ಲಾ ರೆಡಿ ಮಾಡಿಟ್ಟಾರ ಪೂಜೆಕ.
ಏನಾರ ನತ್ತು ಪತ್ತು ಅದಾವನವಿ?
ರೆಡಿ ಮಾಡಾಕ
ಹ್ಮ್ ಹಾಕ್ರಿ ಕೊಡ್ರಿ ಮತ್ತ. ಈಗ
ಅವ್ರ ಹಣಿ ಒತ್ತಬೇಕ್ರಿ.
ತಗೊಂಡ್ ಮ್ಯಾಗ ಹಿಂಗ್ ಮಾಡಿ
ಮಾಡ್ರಿ.
ಹಿಂಗ ನಡ್ಬರ್ಕ್
ಕ್ರಾಸ್ ಮಾಡುವೇನ್ರಿ ನೋಡ್ರಿ. ಈಗ ಲಕ್ಷ್ಮಿಗಳಿಗೆ ಎಲ್ಲಾರ್ಗು ಉಡಿ ತುಂಬೋ ಕಾರ್ಯಕ್ರಮ ಸ್ಟಾರ್ಟ್ ಆಗೈತೆ.
ಹ್ಮ್ ಎಲ್ಲಿ ಹೊಡೆದ ಇಲ್ಲೇ ಒಳ್ಳೆ ಅಂತೇಳಿ ಒಳಗೆ ಕಲ್ಲಿಗಿಟ್ಟು ಇದನ್ ಮಾಡ್ರಿ ಚಿಕ್ಕಡೆ ಬಂದು.
ನೋಡ್ರಿ ಶ್ವೇತಾ ಮೇಡಮ್, ಎಲ್ಲಾರು ಕೆಳಗ ದೇವಕಾರ್ಯ ಮಾಡಕತ್ತಾರ. ಈ ಹೊತ್ನ್ಯಾಗ ನಮ್ ಶ್ವೇತಾ ಅವ್ರಿಗೆ ಮೆಹಂದಿ ನೆನಪ್ ಬಂದೈತಿ. ಪ್ರಿಯ ಪ್ರಿಯಾ ಮತ್ತ ಶ್ರೇಯಾ ಕೂಡಿ ಏನಿದೆ ಎರಡು ಸೈಡ್ ಪ್ರಿಯಾ ಶ್ರೇಯಾ ಭಾರಿ ಐತಪ್ಪ ಕಾಂಬಿನೇಷನ್. ಇಬ್ರು ಕೂಡಿ ನಮ್ ಸ್ವಸ್ತ್ಯಾರ ನನ್ನ ಹೆಂಡತಿಗೆ ಮೆಹಂದಿ ಹಾಕತ್ತಾರ ನೋಡ್ರಿ. ಒಬ್ಬೊಬ್ಬರು ಒಂದೊಂದ್ ತರ ಡಿಸೈನ್ ಹಾಕತ್ತಾರ. ಅಬ್ಬಬ್ಬ, ನಿನ್ನೆ ರಾತ್ರಿ ಪುರ್ಸೊತ್ತಿದ್ದಿದ್ದಿಲ್ಲ ನಮ್ ಶ್ವೇತಾಗ. ಇದು ಶ್ರೇಯಾ ಹಾಕತ್ತಾಳ, ಇದು ಪ್ರಿಯಾನ್ ಡಿಸೈನ್. ಯಾವ ಚಂದ ಆಗೈತೆ ಅನ್ನೋದು ನೀವು ಲಾಸ್ಟಿಗೆ ಕಮೆಂಟ್ ಮಾಡಿ ಹೇಳ್ರಿ ಅಲ್ಲ ಶ್ವೇತಾ?
ಹ್ಮ್
ಅಂದ್ರ ವಾಪಸ್ ನಾವೇನ್ ತಿಳ್ಕೊಬೇಕು, ಏ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರು ಚಂದ ಆಕೈತಪ್ಪ.
ಅನ್ಕೊಂಡ್ರೆ ನಾನೇ ಮಾಡಕ್ ಬರಂಗಿಲ್ಲ.
ಇಲ್ಲ ಇಲ್ಲ ನಿನ್ ಹೇಳಕತ್ತಿಲ್ಲ ನಾ.
ಓ ನಂಗೆ ಹಾಕ್ಲೆ? ಹಾ ಹಾಕ್ತೇನೆ
ನಂಗ ಹಾಕಮ್ಮ ಏ ಬ್ಯಾಡ ಅಂತ
ಕ್ರಾಸ್ ಸೈಡ್
ನೋಡ್ರಿ. ಇದು ಎಷ್ಟ್ ಚಂದ ಆತ. ಕೈ ತೋರ್ಸ, ಮಸ್ತ್ ಹಾಕಿದ್ಲು ಪ್ರಿಯಾ.
ಸುಳ್ಳ ಇದ್ ನಡಕ
ಆಚೆ ಕಡೆ ಶ್ರೇಯಾನು ಹಾಕತ್ತಾಳ, ಆಕಿದು ಚಂದ ಆಗೈತಿ. ಆಕಿ ಡೀಪ್ ಡಿಸೈನಿಂಗ್ ಮಾಡತ್ತಾಳ. ಈಕಿ ಆ ಹಂಗ
ಹಂಗ ಡಿಸೈನ್.
ಕಟಕಟದಾಗ ಡಿಸೈನ್ ಮುಗಿಸ್ಬಿಡ್ಯಾಡ್ರಿ.
ಶಾರ್ಟ್ಕಟ್ನಾಗ ಮುಗ್ಸಾಳ, ಕಿಲೋಮೀಟರ್ ಬಿಟ್ಟ
ಹಾ,
ಹೌದು, ಕಿಲೋಮೀಟರ್ ಬಿಟ್ಟೇನ್ ಅಷ್ಟರ ಹಾಕ್ಯಾಳ ಇಲ್ಲಿ.
ಇಲ್ಲಿ ನೋಡ್ರಿ, ಇಲ್ಲಿ ಅರ್ಧ ಅರ್ಧ ಕಿಲೋಮೀಟರ್
ಅಷ್ಟರ ಹಾಕ್ಯಾಳ.
ಹಾಯ್, ಮತ್ತೆ ಫ್ಯಾಷನ್ ಅದ.
ನನ್ ಸೊಸಿ ಭಾಳ ಶಾನೆ. ನಿನಗ ಆಮೇಲೆ ಒಂದು ಚಾಕ್ಲೇಟ್ ಕೊಡಿಸ್ತೇನೆ, ಐದು ರೂಪಾಯ್ದ.
ಯಾರಿಗ್ರಿ?
ಎಷ್ಟ ಬಾಳ
ಐದು ರೂಪಾಯ್ದು
ಹೇ, ಎರಡು ರೂಪಾಯಿ ಕೊಡು, ಎರಡು ರೂಪಾಯಿ.
ಆತದ.
ಭಾಳ ಆತ. ಪಾನ್ ಕೊಡಿಸ್ಲ?
ಬೇಡಪ್ಪ.
ಹಾ, ಮತ್ ಮುಂಜಾನೆ ಏನೋ ಕೇಳತ್ತಿದ್ದಲ್ಲ, ಅದನ್ ಕೊಡಿಸ್ಲ?
ಏನ್ ಕೇಳತ್ತಿದ್ನ?
ಪರ್ಫ್ಯೂಮ್ ಕೇಳತ್ತಿದ್ದಲ್ಲ, ಅದನ್ ಕೊಡಿಸ್ಲ ಅಂದೆ.
ಅಲ್ರಿ, ಈಗ ಒಂದ್ ಎಲ್ಲಿ ತೊಗೊಂಬಂದಿರಲ್ಲ, ಇಬ್ರು ಅರ್ಧ ಅರ್ಧ ಹಾಕೊಂಬರ್ರಿ.
ಹಾ ಹಾ, ಒಂದ್ ಎಲ್ಲಿ ತಂದೆನ, ಇಬ್ರು ಅರ್ಧ ಅರ್ಧ ಹಾಕೊಂಡ್.
ಅವಲಪ್ಪ
ಏ ಕಟ್ ಮಾಡಿ ಇಟ್ಟಿದ್ದೈತ್, ನೀ ಏನ್ ಬಾಯಾಗ ಮುರ್ದ್ ಕೊಡ್ತೇನೆ ಅಂತ ಮಾಡಿದೇನ? ಅಯ್ಯಯ್ಯ, ನನ್ ಹೆಂಡ್ತಿ ಅದಾಳ ಬಿಡ.
ಹೊಲಸು ಅಂತ.
ಆಸೆ ನೋಡು ಆಸೆ. ಹ್ಮ್ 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 ಬಂದ್ ಬಿಡು.
ನೋಡತ್ತಿನ ಅಂದ್ರೆ ಏನಂದೆ ನಾನು?
ಹಾಕ ಆಕಿಗೆ ಹಾಕ, ಆಕಿಗೆ ಕೆಲ್ಸ ಆಗೋ ಮಟ್ಟ ಏನ ಅನ್ನಂಗಿಲ್ಲ, ಹಾಕ. ನೋಡ್ರಿ ಶ್ವೇತಾ ಅವ್ರ, ಈಗ ಮದುಮಕ್ಕಳನ್ನ ಮಾಡೋ ಕಾರ್ಯಕ್ರಮ ನಡ್ದೈತಿ. ಫಸ್ಟಿಗೆ ನಮ್ ಶ್ವೇತಾ ಅವರು ಇಬ್ಬರಿಗೂ ತಲೆಗೆ ಕಿವಿಗೆ ಎಣ್ಣೆ ಹಚ್ಚಾರ.
ಎಲ್ಲಿ
ಅದು ಕೊಬ್ಬರಿ ಎಣ್ಣೆ ಹಿಂಗ್ ಎಲಿಲೆ ಇದ್ರಲ್ಲೇನ ಹಚ್ಬೇಕಂತ ಪ್ಯಾರಾಶೂಟ್ ಅಂತ ನಮ್ ವಿನಾಯಕ್ ಅವ್ರು ಹೇಳತ್ತಾರ. ಈಗ ಅರ್ಶನ ಹಚ್ಚೋದೈತಿ. ಅರ್ಶನ ಹಚ್ಚೋನ್ರ ಹಂಗಿತ್ತಂದ್ರ ಎಲ್ಲಾರು ನೀವು ನಮ್ಗ್ ಕೈ ಜೋಡಿಸ್ಬೇಕ ವೀಕ್ಷಕರ. ಏ
ತಗೋ ನೀನು ಮುಂದ್ ಬರ್ಲಿ ಅಪ್ಪ ಇಲ್ತರಿ.
ಇಲ್ಲ ಇಲ್ಲ ಬೇಡ ಅಲ್ಲ ಇಲ್ಲ ಅವ್ರ ಏನಾಗಂಗಿಲ್ಲ ಅಂತ ಹೇಳ.
ಅಮ್ಮಿ ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಕಲರ್ ಹಚ್ಚ ಮಾಮ.
ಫಸ್ಟ್ ಅಲ್ಲ, ಅವ್ರು ಫಸ್ಟ್ ಒಬ್ರಿಗೆ ಹಚ್ಚಿ ಒಬ್ರಿಗೆ ಹಚ್ಚೋಣ ಏನ ನಾ ಇವಂಗ ಹಚ್ಚ?
ಇಲ್ಲ, ನೀವು
ನೀವು ಅವಂಗ ನೀನು ಅವಂಗ ಹಚ್ಚ, ಈಕಿ ಅವ್ರಿಗೆ ಹಚ್ಚ.
ಹ್ಮ್ ನಗ್ಬೇಕ ಇಬ್ರು?
ಮತ್ ಇಬ್ರು ಒಬ್ರಿಗೆ ಆದ್ರೆ ಬೇಡ.
One two three.
ಹಚ್ಚ ಬೇಸಾಗ.
ನಮ್ಕ್ ನೀರ್ ಹಾಕ್ರ ಗಟ್ಟಿ ಬಾಳ ಆಗೈತಿ.
ಹಾ ಹಾ, ಮೆಲ್ಕ ಕಡ್ಡಿ ಹಚ್ಬೇಡ್ರಿ.
ಏ ಗಟ್ಟಿ ಆಗೈತಿ ಅದು, ನೀರ್ ಹಾಕ್ರ ಒಂದಿಷ್ಟ.
ಅಲ್ಲಿ ಅದ ನೋಡ, ಗುಂಡೆ ಕೊಡ್ರಿ. ಇಲ್ಲ
ಅಪ್ಪಿ
ಇಲ್ಲ.
ಅಕ್ಕ ಆಕಿ
ಮೈ ತುಂಬಾ ಸವ್ರ.
ಚಂದ ಕನ್ನಡ ಮಾಡ್ಬೇಕ.
ನೀರ್ ಹಾಕ,
ಮತ್ತ ಅದ್ ಅರ್ಶಿನ ಚಂದ ಕಂಡ್ರ ಚಂದ ಆಗತ್ತದ. ಹಂಗ ಅಲ್ಲೋಟಿಲ್ಲ.
ಮೈ ತುಂಬಾ ಹಚ್ಚು, ಒಂದ್ ಸ್ವಲ್ಪ ಬಿಡ್ಬೇಡ.
ನೀರ್ ಹಾಕಿ
ಮೈ ತುಂಬಾ ಹಚ್ಚ್ರಿ.
ಕೆಳಕ
ಅಂದ್ರೆ ಮುಚ್ಕೋತಾರ
ಕೆಳಕ
ಮಾಮಗಚ್ಚ ಅಲ್ಲಿ ನೋಡ, ಅಲ್ಲಿ ನೋಡ, ಆ ಕಡೆ ನೋಡು.
ಇಲ್ಲಿ ನೋಡ್ರಿ, ಇಲ್ಲಿ ನೀ ವಿಡಿಯೋ ತಗೊಳತ್ತಿಲ್ಲ
ಅಲ್ಲ, ಕೆಳಕ
ಅಲ್ಲ, ಕುಂಕುಮ ಐತಲ್ಲ ಹಣಿ ಮೇಲೆ ಅದು
ಇಲ್ಲ, ಹಚ್ಚ ಹಚ್ಚ ನಡೀತೈತಿ, ಹಚ್ಚ.
ಕಲ್ಸು ಏನೋ ನೆನ್ಗೆ ಹಚ್ಚು,
ನೀವು ಉದುರ್ಸ್ತಿ ನೀನು ಪವನ, ಎರಡು ಕೈ ಹಿಂಗ್ ಸವ್ರ್ಕೊ ಚಂದಾಗ.
ಏ ಪೌಡ್ರ್ ಹಚ್ಕೋತಿಲ್ಲ, ಪೌಡ್ರ್ ಹಚ್ಕೋತಿಲ್ಲ, ಹಂಗಚ್ಚು.
ಹಾ, ಹಿಂಗೆ, ಹಾ, ಹಿಂಗ್ ಮಾಡ. ಹಾ, ಫುಲ್ ಕ್ಲೀನ್. ಹಾ,
ಕಣ್ಗೆ ಹಚ್ಚು.
ಅವ್ರ ವಿಡಿಯೋ ಮಾಡಕತ್ತಾರ.
ಅದೇ ಮಾಡುತ್ತ.
ಅಲ್ಲಿ ನೋಡ್ರಿ,
ಈ ಕಡೆ ಬಾ, ಈ ಕಡೆ ಬಾ.
ನೀರ್ ಹಾಕ್, ಬಳ ಬಳ ಹತ್ತೈತದ.
ಒಂದ್ ಒಂದ್ ಸ್ವಲ್ಪ ತಡ್ರಿ, ಒಂದ್ ಸ್ವಲ್ಪ. ಯಾರ ನೀರ್ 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 ಅಂತಂದ ಅಂದ ತಗೋ, ಅಲ್ಲಿ ನೀರ ಹಾಕ್ ತೊಗೊಂಬರು ಇನ್ನೊಂಚೂರು.
ಒಂದ್ ಸ್ವಲ್ಪ ಕೈ ಸಾವ್ರಿ ಇನ್ನ.
ಕೈ ಸೌರಿ
ನೀರ್ ಹಾಕ.
ಕೈ ಸಾವ್ರಿ ಇಳಿಸ್ತಾರ.
ಪೂರ್ತಿ ಕಲಿಸ್ಬಿಡೋದನ್ನ ಪೂರ್ತಿ ಚಂದಾಗ.
ಹಾ, ಚಲೋ ಕಲ್ಸ. ಕೈ ಸಾವ್ರಿ ಯಾಕಲ್ಲ ತೆಳಕ.
ಶ್ವೇತಾ, ನೀನು ಅವ್ರಿಗೆ ಅಷ್ಟ ಹಚ್ಚಿಗ ಅನ್ಕತನ. ಅವ್ರು ಪೂರ್ತಿ ಅದಕ್ಕೆ ಮುಡ್ಸ್ಲಿ, ಅರ್ಧ ಮುರ್ಧ ಆಗ್ತೈತಿ.
ನೀ ಹಚ್ಚ ಬಾ ಶತಕ. ದುಃಖ ಅದಕ್ಕ ಮೇಸ ದುಃಖ ಅದಕ್ಕ ಹಚ್ಚ ಬಟ್ಟಿ ದುಬ್ಬಕ.
ಅಂಗೈಗೆ ಹಾಕ್ಸಿ, ಅಂಗೈಗೆ ಹಾಕ್ರಿ.
ಪವನ ಹಚ್ಚಕ್ಕೆ ಬರವಲ್ತ.
ಹಂಗ ಹಚ್ಚಲ
ಹಾ, ಎಲ್ಲಾರ್ಗು ಬೇಕು. ಹಾ, ನೀವ್ ಒಬ್ನೇ ಹಚ್ಬೇಡ, ಎಲ್ಲಾರ್ಗು ಹಚ್ ಬೇಕು.
ಅಲ್ಲ, ಮತ್ತ ಹಂಗ ಹಚ್ಚಾಕ್ ಬರ್ವಲ್ತಂದ್ರ
ಸಾಕನ?
ಹಾ, ಬಿಡ್ರಿ ನೀವು ಅಷ್ಟು ಕೈಯಪ್ಪ ಮುಣಸ್ಬೇಕಲ್ಲ.
ಹ್ಮ್, ನೋಡು, ಸಾಕಾ?
ಕೈಯಾಗ
ಇರ್ಲಾ?
ಬಟ್ಟಿಗೆ ದುಬ್ಬಕ ಅದಕ್ಕ ಹಚ್ಚ ಶತಕ ಮುಂದ್ ಬಾ.
ಹ್ಮ್, ಸಾಕ. ಮತ್ ಬಾಳ ಅಳಕಾದ್ರ ಸೋರ್ತೈತಿ.
ಏ, ಹೊಟ್ಟಿಗೆ ಪಟ್ಟಿಗೆ ಹಚ್ಚ ನೀನು ಸಹಿತ.
ಚಲ್ ಬಿಡು.
ಹಾ, ಹೊಟ್ಟಿಗೆ ಹಚ್ಚ.
ಫುಲ್ ಹಚ್ಚರಂಗಿತ್ತು. ಹಿಂಗ್ ಹಿಂಗ ಹಚ್ಚಂದ್ರ ಮತ್ ಹಿಂಗ ಹಚ್ತೇವ್ ನಾವು.
ದುಬ್ಬಕ್ ಹಚ್ಚು. ಮತ್ ಹಿಂಗ ಹಚ್ತಾರ ಬಂದ್. ಹೆಂಗ್ ಹಚ್ಕೊಂಡಿದ್ದೆ ನೀ?
ಸೂಕ್ಷ್ಮ ಹಚ್ಬೇಕ ನಾವು, ಸೂಕ್ಷ್ಮ ಮಂದಿವ.
ಏನ್ ಅರ್ಧ ಮರ್ಧ ಹಚ್ಕೊಂಡಿದ್ದೆ ಹೆಂಗ?
ಬಡ ಬಡ ಹಚ್ಚಲೆ.
ಪಟ್ನ ಕಾಲಿ ಬ್ರಹ್ಮೇಂದ್ರ ಕಾಲಿಗೆ ಹಚ್ಚು.
ಏ ಅಣ್ಣ,
ಹಾ, ಕಾಲಿಗೆ ಹಚ್ಚ.
ಕಾಲಿಗೆ ಹಚ್ಚ ಅಜ್ಜಿ.
ಕಾಲ್ ಚಾಚ
ನಾನು ಹಚ್ಬೇಕೇನ?
ಕಾಲಿಗೆ.
ಕಾಲಿಗೆ ಹಚ್ಚ.
ಏ ಸರಿ, ಮುಟ್ಬಾರ್ದಂತ.
ಹೌದಾ?
ನೀವು ಒಬ್ಬೊಬ್ರು ಹಚ್ಚಿರಿ
ಆ ಕಡೆ ಬರ್ರಿ.
पहले उनको लगा के ले उड़ता हूँ.
ಇಲ್ ಬಾಪ, ಹಿಂದಕ್ಕೆ ಸರಿ.
ಕಾಲ್ ಮೇಲೆ ಉಸ್ಪ ಇದನ್ನ
ಇಲ್ ಬೇಲೆ ಮ್ಯಾಲತ್ತ ಹಚ್ಚ.
ಮಗಳು ಕೊಟ್ಟೆವಪ್ಪ, ಇನ್ನ ಸೂಕ್ಷ್ಮ ಹಿಡ್ಕೊರಿ ಅಂತ.
ಪವನ ಸೋರೇಶ್ ಬೇಡ ನೆಲಕ್ಕ, ನೀಟಾಗಿ ಹಚ್ಚು.
ಹಾ ಅಕ್ಕ.
ಏ ಅಣ್ಣ, ನೋಡಲ್ಲತ್ತ.
ಕೆಳ ನೋಡಲ್ಲ, ಒಲ್ಲೆ ನಾನು.
ಹ್ಮ್, ಸರಿವಾ.
ನಿಲ್ ಬಾಯ್. ಏ, ನೀ ನೋಡ. ಏ ಸ್ಪರ್ಶ,
ಏ ಚಿಂಡಿ ಎಲ್ಲ
ಸ್ವಲ್ಪ ಫಾಸ್ಟ್ ಮಾಡ್ರೆ ಟೈಮ್ ಆಗುತ್ತಂತ.
ಕ್ಯೂಟ್ ಕಾಣತ್ತೀವಿ ನೋಡ್ರಿ. ಇಲ್ಲಿ ಕೈಲೇ ಶಾವ್ಗೆ ಮಾಡಾಕತ್ತಾರ, ಎಷ್ಟ್ ಚಂದ.
ಅಕ್ಕ ಕೈಲೇ ಯಾಕೆ ಶಾವ್ಗೆ ಮಾಡಕತ್ತೀರಿ? ಶಾಸ್ತ್ರ ಏನ್ರಿ ಅಕ್ಕ? Okay okay okay.
ನಾಳೆ ಒಂದ್ ವರ್ಷ ಮಟ ಮಾಡಂಗಿಲ್ಲಪ್ಪ, ಈಗ ಮಾಡಿ ಮುಗಿಸ್ಬಿಡುದು.
ಹಾ, ಅದಕ್ಕೆ ಈಗ ಮಾಡತ್ತೀರೇನ್? ಒಂದ್ ವರ್ಷಕ್ಕೆ ಒಂದ್ ವರ್ಷಕ್ಕೆ ಅಲ್ರಿ ಅಕ್ಕ, ಇಷ್ಟೆಲ್ಲ ಶಾವ್ಗೆ ಒಂದ್ ವರ್ಷಕ್ಕೆ ಸಾಲ್ತೈತ್ರ?
ಮತ್ ವರ್ಷದ ಮೇಲೆ ಮಾಡೋದು. ಮೊದಲ್ ಮಾಡಿ ಇಟ್ಕೊಂಡಿರ್ತೇವ, ಅವು ಇರ್ತಾವ ಎಲ್ಲ ರೆಡಿಮೇಡ್.
ಹಾ, ಮಾಡ್ರಿ ಮಾಡ್ರಿ. ನೋಡ್ರಿ ಹಿಂಗೆಲ್ಲ ಶಾಸ್ತ್ರ ಇರ್ತಾವ, ನಿಮಗ್ ಗುರ್ತಿತ್ತೋ ಇಲ್ಲೋ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ ಇಲ್ಲಿ ನಮ್ ಸ್ಪರ್ಶ ಅವರು ಬಳಿ ಹಾಕಿಸ್ಕೊಳತ್ತಾರ ಅಮ್ಮನ್ ಕಡೆಯಿಂದ. ನೋಡ್ರಿ ಆ ಅಕ್ಕಮಹಾದೇವಿ ಕಲ್ಯಾಣ ಮಂಟಪ ಎಲ್ಲೈತಪ್ಪ ಅಂತಂದ್ರ ರಾಮದುರ್ಗ ರೋಡ್ನ್ಯಾಗನ ಐತಿ. ಬರ್ರಿ ಈಗ ಒಳಗ್ ಹೋಗೋಣಂತ. ಮಾಮ ಫೋನ್ ಹಚ್ಚಿದ್ರ, ಉಳಪ್ಪ ಮಾಮ, ಡೆಕೋರೇಷನ್ ಹೆಂಗಾಯ್ತು ನೋಡ್ಬಪ್ಪ ಅಳಿಯ ಅಂತೇಳಿ. ಈಗ ಒಳಗ್ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಹೆಂಗಾಗೈತಿ ಅಂತೇಳಿ. ಬರ್ರಿ, ನಮ್ ತರುಣು ಬಂದಾರ ನಮ್ ಜೊತೆ. ತರುಣ ಮ್ಯಾಲ ಹೋಗ್ಬೇಕನಪ್ಪಿ? ಕೆಳಗೇನೈತಪ್ಪಿ ಇದೆ?
ಕಲ್ಯಾಣ ಮಂಟಪ ಅಂತಾರಲ್ರಿ, ಒಳಗ್ ಗುಡಿ ಐತಿ.
ಕೆಳಗಡೆ ಓಹೋ, ಕೆಳಗ್ ಗುಡಿ ಐತನಪ್ಪಿ, ಮ್ಯಾಲೆ ಕಲ್ಯಾಣ ಮಂಟಪ.
ಆಗ ಕಲ್ಯಾಣ ಮಂಟಪ
ಓ ನೋಡ್ರಿ ಎಂಟ್ರೆನ್ಸ್ಗನ ನಮ್ಮ ಗಣಪತಿ ಬಪ್ಪ ಕೂತಾನ. ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ ಜೈ. ಅಬ್ಬಬ್ಬಬ್ಬ, ಏ ದೊಡ್ಡದೈತಲ್ಲ ಸ್ಟೇಜ್. ಕರೆಕ್ಟ್ ಮಂಟಪ ಸಣ್ಣದೈತಿ, ಕಾರ್ಯಾಲಯ ಸಣ್ಣದೈತಿ. ಓ ಭಾಳ ಸಣ್ಣದೈತಪ್ಪಿ ಇದು. ಅಗ್ಲಕ್ಕೈತಿ, ಉದ್ದಕ್ಕಿಲ್ಲ, ಭಾಳ ಸಣ್ಣದೈತಿ.
ಅದಕ್ಕಿಲ್ರಿ. ಹ್ಞೂ, ಅವಾಗ ಹೇಳಿಲ್ಲ.
ಒಂದ್ ಸಾವಿರ ಮಂದಿ ಭಾಳ ಆತ, ಭಾಳ ಇಲ್ಲ, ಎಂಟ್ನೂರು ಮಂದಿ ಭಾಳ ಆತ ಹಿಡ್ಸಾಕ,
ಅಯ್ಯೋ, ಭಾಳ
ಹಿಡ್ಸಂಗಿಲ್ಲ. ಭಯಂಕರ ಸಣ್ಣದೈತಿ ಸ್ಟೇಜ್. ಓಕೆ, ಬಟ್ ಜನ ಹಿಡ್ಸಂಗಿಲ್ಲ. ಎಂಟ್ನೂರು ಮಂದಿ ಲಾಸ್ಟ್ ಇದು ಹಾಲ್ನಾಗ. ಇತ್ತಾಗ ಒಂದ್ ನಾಲ್ಕುನೂರು, ಅತ್ತಾಗ ಒಂದ್ ನಾಲ್ಕುನೂರು ಕೂತ್ರ ಒದ್ದಾಡಿ ಹೋಗ್ತಾರ ಮಂದಿ,
ನಾಲ್ಕು ನಾಲ್ಕು ಮಂದಿ.
ಕುಂದ್ರಂಗಿಲ್ಲ. ಭಾಳ ಸಣ್ಣದೈತಿ. ನೋಡ್ರಿ ನಮ್ಮ ಮಾಮ ಎಷ್ಟ್ ಚಂದ ಕೂತಾನ, ಎಲ್ಲರೂ ಆರಾಮ್ ಮಕ್ಕೊಂಡಾರ ಇಲ್ಲಿ. ಮಾಮು what doing what doing ಆರಾಮ್ ಸಿಟ್ಟಿಂಗ್ ಏನ?
ಏನ್ ಸಿಟ್ಟಿಂಗು ನಮ್ದು ಬಂದೈತಿ ಸಿಟ್ಟಿಂಗ್. ಹೆಂಗ್ ಮಕ್ಕೊಂದ್ರ ನಿದ್ದೆ ಹತ್ತಲ್ಲ, ಹೆಂಗ್ ಕುಂತ್ರ ನಿದ್ದೆ ಹತ್ತಂಗಿಲ್ಲ ಈಗ.
ನಿಂಗ್ ನಿದ್ದೆ ಮಾಡೋದೈತನ ಹೇಳ, ನಿದ್ದೆ ಗುಳಿಗೆ ಕೊಡ್ತೇನೆ ಅಂತ ಮಕ್ಕೊಳಕ್ಕೆ.
ಅಲ್ಲೋ ಅಪ್ಪ, ನಾ ಮಕ್ಕೊಂದ್ಯಾರ ನಿಮ್ಮ ಮಾವ ನನ್ ನನ್ನ ಅಲ್ಲೇ ಮಲಗಿಸ್ತಾನೆ. ಒಳ್ಳೆ ಒಳ್ಳೆ ಅಬ್ಸಂಗನೇ ಇಲ್ಲ ನಿಮ್ಮ ಮಾವ.
ನೋಡ್ರಿ ಇಲ್ಲಿ ಎಲ್ಲರೂ ಮಕ್ಕೊಂಡಾರ, ಕಾಕಾಗಳು ಮಾಮಗಳು.
ಏನ್ ನಿಂದೇನಪ್ಪ ಚಂದ ಐತಿ ನಿಮ್ ಬಳೆ, ಹೆಂಗ್ ಮಕ್ಕೊಂಡ್ರ ನಿದ್ದೆ ಹತ್ತ ನಿನಗ?
ಹಾ ಹೌದೌದೌದು, ನಂದು ನಿದ್ದೆ ನಿದ್ದೆ ಆಗಿಲ್ಲ ಮಾಮ.
ಎಡೋದ್ ಮಕ್ಕೊಂದ್ಯಪ್ಪ ನೀನು.
ನೋಡ್ರಿ ನಮ್ಮ ಪಪ್ಪ ವಾಕಿಂಗ್ ಮಾಡ್ಕೋತ ಬಂದ್ರ, ಇವ್ರು ಯಾವಾಗ ಮುಂದ್ ಬಂದ್ರ ಅಂತಾರ ನಮ್ಮ ಇಬ್ಬರಿಗೆ, ನನಗ ನಮ್ಮ ತಮ್ಮಗ. ಬರ್ರಿ ಪಪ್ಪ. ನೋಡ್ರಿ ಇಲ್ಲೆಲ್ಲ ಅಡ್ಗೆ ಪ್ರಿಪ್ರೇಷನ್ ಮಾಡಾಕತ್ತಾರ. ಮೇ ಬಿ ರಾತ್ರಿದ ಅಡ್ಗೆ ಪ್ರಿಪ್ರೇಷನ್ ಇರ್ಬೇಕಿದೆ. ಇಲ್ಲಿ ಒಳಗೆ ಏನ್ ಮಾಡತ್ತಾರ ನೋಡೋಣ ಅಂತ. ಚುರ್ಮುರಿ ಹಚ್ಚತ್ತಾರ ಏನ್ರಿ ಅನ್ನಾರ? ನೋಡ್ರಿ ಚುರ್ಮುರಿ ಹಚ್ಚತ್ತಾರ. ಅಲ್ಲೇನ್ ಮಾಡತ್ತೀರಿ ಅಣ್ಣ? ಬುಂದೆ ರೀ? ಇವ್ ರೆಡಿ ಆಗ್ಯಾವೇನ್ರಿ? ಇವು ರೆಡಿ ಆಗಿದ್ ಬುಂದೆ, ಇಲ್ಲಿ ಬುಂದೆ ರೆಡಿ ಆಗತ್ತವ. ನಾಳೆಗೆ ನಾಳೆಗೆ ರೆಡಿ ಆಗ್ತಾವ್ರಿ ಲಾಡು ರೀ? ಲಾಡು ನಾಳೆಗೆ ರೆಡಿ ಆಗ್ತಾವ್ರಿ. ನೋಡ್ರಿ ಮದುಮಗ ಎಲ್ಲೋ ಕೂತಾನ ಮ್ಯಾಲ ಹತ್ತಿ. ಅಲ್ಲಿ ನೋಡ್ರಿ ಅಲ್ಲಿ ಮ್ಯಾಲ ಹತ್ತಿ ಕೂತ. ಅಲ್ಲಿ ಯಾಕ್ರಿ?
ವಿನಾಯಕ, ಏಯ್ ಕೆಳಗಿಳೀರಿ. ನೋಡ್ರಿ ಇಲ್ಲಿ ಹತ್ಕೋತಾರ. ಏನ್ ಶಾಣೆ.